ಐವತ್ತು ಲಕ್ಷ ಪರಿಹಾರ ಕೊಡಿ ಅಂತ BBMPಗೆ ಲೀಗಲ್ ನೊಟೀಸ್ ಕೊಡಲಾಗಿದೆ. ಮಹಿಳೆ ಲೀಗಲ್ ನೊಟೀಸ್ ಕೊಟ್ಟಿದ್ದಾರೆ. ರಸ್ತೆ ಗುಂಡಿಗಳಿಂದ ದೈಹಿಕ ಮಾನಸಿಕ ತೊಂದರೆ ಆಗ್ತಾ ಇದೆ, ದೇಹದಲ್ಲಿ ನೋವು ಕಾಣಿಸಿಕೊಂಡಿದ್ದು ಪರಿಹಾರ ಕೊಡಿ, ನಾಲ್ಕೈದು ಬಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದೀನಿ, ಇದರಿಂದ ಮಾನಸಿಕವಾಗಿಯೂ ಕೂಡ ತೊಂದರೆ ಆಗಿದೆ ಅಂತ ನಾನು BBMP ಟ್ಯಾಕ್ಸ್ ಕಟ್ತಾ ಇದ್ದೀನಿ, ನನಗೆ BBMP ಐವತ್ತು ಲಕ್ಷ ಪರಿಹಾರ ಕೊಡಬೇಕು ಅಂತ ಲಾಯರ್ ಮೂಲಕ ದಿವ್ಯಾ ಕಿರಣ್ ಅನ್ನುವಂಥ ಮಹಿಳೆ ನೋಟಿಸ್ ಕಳಿಸಿದ್ದಾರೆ. ಏನು ತಪ್ಪಿಲ್ಲ, ನಾಗರಿಕರು ಹಿಂಗೆ BBMP ಕೊಳಪಟ್ಟಿ ಹಿಡಿದು ಕೇಳದೆ ಇದ್ದಿದ್ದಕ್ಕೇನೆ ಇವತ್ತು BBMPಗೆ ಇಷ್ಟು ನಿರ್ಲಕ್ಷ್ಯ. ಈಗ ಗ್ರೇಟರ್ ಬೆಂಗಳೂರು ಮತ್ತೊಂದು, ಬಟ್ ಬೆಂಗಳೂರು ಗ್ರೇಟ್ ಆಗಿಲ್ಲ. ಐವತ್ತು ಲಕ್ಷ ಪರಿಹಾರ ಕೊಡ್ಬೇಕು ಅಂತ ಲೀಗಲ್ ನೋಟಿಸ್ ಕೊಟ್ಟಿದ್ದಾರೆ, ಸರಿಯಾಗಿದೆ ಅಂತ ಅನ್ಸುತ್ತೆ. ನಾಲ್ಕು ಸರಿ ಒಂದ್ ನಾಲ್ಕು ಜನ ಹೀಗೆ ಚೆನ್ನಾಗಿ ನೋಟಿಸ್ ಕೊಟ್ರೆ ಬಹುಶಃ ಇನ್ನಾದ್ರೂ ಆ ಪಾಲಿಕೆಗೆ ಬುದ್ಧಿ ಬರ್ಬಹುದು ಅಂತ ಅನ್ಸುತ್ತೆ. ಸರ್ಕಾರಕ್ಕೂ ನೋಟಿಸ್ ಕೊಡ್ಬೇಕು, ಯಾಕಂತಂದ್ರೆ ಟ್ಯಾಕ್ಸ್ ಒಂದ್ ರೂಪಾಯಿ ಏನ್ ಕಡಿಮೆ ತಗೊಳಲ್ಲ ಅವರು, ಟ್ಯಾಕ್ಸ್ ಕಟ್ಟೋದು ಕಟ್ಲೇಬೇಕು ಪ್ರತಿಯೊಬ್ರು ಕೂಡ.
ಇನ್ನೊಂದು ಗಮನಿಸಬೇಕಾದಂತ ವಿಚಾರ ಏನಂತಂದ್ರೆ, ಹವಾಮಾನ ಇಲಾಖೆ ಪ್ರತಿ ಸಾರಿಯೂ ಕೂಡ ಹೇಳ್ತಾ ಇರುತ್ತೆ, ಬೆಂಗಳೂರಿನಲ್ಲಿ ಭಾರಿ ಮಳೆ ಆಗುತ್ತೆ, ಮುಂದಿನ ಒಂದು ವಾರ ಈ ರೀತಿ ಈ ರೀತಿ ಇರುತ್ತೆ ಅಂತ ಮೊದಲೇ ಸೂಚನೆಯನ್ನ ಕೊಡುತ್ತೆ. ಆದಾಗ್ಯೂ ಕೂಡ ಎಚ್ಚೆತ್ತುಕೊಳ್ಳುವಂತಹ ಕೆಲಸ ಆಗಲ್ಲ. ವಿಪತ್ತು ನಿರ್ವಹಣಾ ಪ್ರಾಧಿಕಾರದವರು ಸೂಚನೆ ಕೊಡ್ತಾರೆ, ಹವಾಮಾನ ಇಲಾಖೆಯವರು ಸೂಚನೆ ಕೊಡ್ತಾರೆ, ಮಳೆ ಬರುತ್ತೆ, ಎಚ್ಚೆತ್ಕೊಳ್ಳಿ, ಎಲ್ಲೆಲ್ಲಿ ಏನೇನು ವ್ಯವಸ್ಥೆ ಮಾಡ್ಕೋಬೇಕು ಮಾಡ್ಕೊಳ್ಳಿ ಅಂತ. ಆದ್ರೆ ಪಾಲಿಕೆಯವರು ಇದು ಯಾವುದು ನಮಗೆ ಸಂಬಂಧ ಇಲ್ಲ ಅನ್ನೋ ರೀತಿ ವರ್ತಿಸ್ತಾರಲ್ಲ. ಮಳೆ ಅನಾಹುತಗಳ ಬಗ್ಗೆ ಅಧಿಕಾರಿಗಳು ಮೊದಲೇ ಎಚ್ಚರಿಸಿದ್ರು ಕೂಡ, ಮೊದಲೇ ಸರ್ಕಾರವನ್ನೂ ಕೂಡ ಪ್ರಾಧಿಕಾರ ಎಚ್ಚರಿಸಿದ್ರು ಕೂಡ, ಇನ್ನೂರು ಪ್ರವಾಹ ಪೀಡಿತ ಪ್ರದೇಶಗಳನ್ನೂ ಗುರುತು ಮಾಡಿಕೊಟ್ಟಿದ್ರು ಕೂಡ ಯಾವುದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ನೋಡಿ, ಇದು ನಿಜಕ್ಕೂ ದುರಂತ. ಇದು ಪ್ರವಾಹ ಪೀಡಿತ ಇನ್ನೂರು ಪ್ರದೇಶಗಳನ್ನ ಗುರುತಿಸಿದ್ದಾರೆ ವಲಯವಾರು. ಮತ್ತೆ ಎಲ್ಲೆಲ್ಲಿ ಯಾವ್ಯಾವ ರೀತಿಯ ಸಮಸ್ಯೆ ಆಗುತ್ತೆ, ಏನೇನಾಗುತ್ತೆ ಅಂತ ವಿಪತ್ತು ನಿರ್ವಹಣಾ ಪ್ರಾಧಿಕಾರದವರು ಪಾಲಿಕೆಗೆ, ಸರ್ಕಾರಕ್ಕೆ ಮೊದಲೇ ತಿಳಿಸಿದ್ದಾರೆ. ಇಲ್ಲಿ ಯಾವ ರೀತಿ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಬೇಕು, ಮಳೆ ಬಂದ್ರೆ ಏನೆಲ್ಲ ಸಮಸ್ಯೆ ಆಗ್ಬೇಕು ಅಂತ ಹೇಳಿ ಸೂಚನೆ ಕೊಟ್ಟಿದ್ದಾರೆ. ಆದ್ರೆ ಪಾಲಿಕೆ ಅಧಿಕಾರಿಗಳು ದಪ್ಪ ಚರ್ಮದವರು. ಈ ಮೊದಲೇ ನಾನು ಹೇಳ್ತಾ ಇದ್ನಲ್ಲ, ಈ ಪಾಲಿಕೆಯವರು ಮೊದಲಿನಿಂದಲೂ ಕೂಡ ಇದೇ ರೀತಿ ವರ್ತಿಸ್ತಾ ಇದ್ದಾರೆ. ಇವ್ರಿಗೆ ಮಾನ ಮರ್ಯಾದೆ ಅಂತೂ ಇಲ್ಲ. ಎಲ್ಲೆಲ್ಲಿ ಪ್ರವಾಹ ಆಗುತ್ತಲ್ಲ ಅಲ್ಲಲ್ಲಿ ಇವ್ರನ್ನ ಬಿಸಾಕ್ ಬರ್ಬೇಕು. ಸಾಯಿ ಲೇಔಟ್ ನಲ್ಲಿ ಇಲ್ಲಿ ನೋಡಿ, ಮೊಣಕಾಲ್ವರೆಗೂ ನೀರಿದೆಯಲ್ಲ, ಅಲ್ಲಿ ಬೋಟಲ್ಲಿ ಕೂರಿಸಬಾರ್ದು ಅವ್ರನ್ನ. ಒಂದ್ ನಾಲ್ಕು ಜನ ಸಿಟ್ಟೆದ್ದವರು ಬಂದು ಬಿಸಾಕ್ಬೇಕಲ್ಲಿ. ಆವಾಗ ಅಲ್ಲಿನ ಜನ ಏನ್ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದಾರೆ, ಏನ್ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ಗೊತ್ತಾಗುತ್ತೆ. ಇನ್ನ ಸಿಎಂ ಡಿಸಿಎಂ ಸಾಹೇಬರು ಕಂಟ್ರೋಲ್ ರೂಮ್ ಭೇಟಿ ಕೊಟ್ರು. ಅವ್ರು ಭೇಟಿ ಕೊಟ್ಟ ಮೇಲೆ ಬೆಂಗಳೂರಿನಲ್ಲಿ ಏನ್ ಬದಲಾವಣೆ ಕಾಣ್ತಾ ಇದೀವಿ ನಾವು? ಪಾಲಿಕೆ ಅಧಿಕಾರಿಗಳು ಎಚ್ಚೆತ್ಕೊಂಡಿದಾರ? ಗ್ರೌಂಡ್ ಇಳಿದಿದಾರ? ವಲಯವಾರು ಅಧಿಕಾರಿಗಳು ಕಾಣಿಸ್ತಾ ಇದಾರೆ ನಮಗೆ?
Republic Kannada ನಿರಂತರವಾಗಿ ವರದಿಯನ್ನ ಮಾಡ್ತಾ ಇದೆ. ಇಡೀ ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಸಮಸ್ಯೆ ಇದೆ ಅಲ್ಲಲ್ಲಿಂದ ನಾವು ವರದಿಯನ್ನ ಮಾಡ್ತಾ ಇದ್ದೀವಿ. ಈವರೆಗೂ ವೀಕ್ಷಕರೇ ಯಾವ BBMP ಅಧಿಕಾರಿಗಳು ಕೂಡ ಕಾಣ ಸಿಗ್ತಾ ಇಲ್ಲ ನಮಗೆ. ನಿದ್ರೆ ಮಾಡ್ತಾ ಇದ್ದಾರೆ ಪಾಪ, ಇನ್ನು ಮನೆಯಲ್ಲಿದ್ದಾರೆ ಆರಾಮಾಗಿ. ಇನ್ ಮೇಲೆ ಬರಬೇಕು ಅನ್ಸಿದ್ರೆ ಬರ್ತಾರೆ, ಇಲ್ಲ ಅಂತಂದ್ರೆ ಇಲ್ಲ. ಅನುಭವಿಸೋರು ನಾವು ಅನುಭವಿಸೋಣ, ನಿಮ್ಮ ಕರ್ಮ ನಮಗೇನು ಅಂತ BBMP ಅಧಿಕಾರಿಗಳು.
ಐವತ್ತು ಲಕ್ಷ ಪರಿಹಾರ ಕೊಡಿ ಅಂತ BBMPಗೆ ಲೀಗಲ್ ನೊಟೀಸ್ ಕೊಡಲಾಗಿದೆ. ಮಹಿಳೆ ಲೀಗಲ್ ನೊಟೀಸ್ ಕೊಟ್ಟಿದ್ದಾರೆ. ರಸ್ತೆ ಗುಂಡಿಗಳಿಂದ ದೈಹಿಕ ಮಾನಸಿಕ ತೊಂದರೆ ಆಗ್ತಾ ಇದೆ, ದೇಹದಲ್ಲಿ ನೋವು ಕಾಣಿಸಿಕೊಂಡಿದ್ದು ಪರಿಹಾರ ಕೊಡಿ. ನಾಲ್ಕೈದು ಬಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದೀನಿ, ಇದರಿಂದ ಮಾನಸಿಕವಾಗಿಯೂ ಕೂಡ ತೊಂದರೆ ಆಗಿದೆ ಅಂತ ನಾನು BBMP ಟ್ಯಾಕ್ಸ್ ಕಟ್ತಾ ಇದ್ದೀನಿ, ನನಗೆ BBMP ಐವತ್ತು ಲಕ್ಷ ಪರಿಹಾರ ಕೊಡಬೇಕು ಅಂತ ಲಾಯರ್ ಮೂಲಕ ದಿವ್ಯಾ ಕಿರಣ್ ಅನ್ನುವಂತಹ ಮಹಿಳೆ ನೋಟಿಸ್ ಕಳಿಸಿದ್ದಾರೆ. ಏನು ತಪ್ಪಿಲ್ಲ, ನಾಗರಿಕರು ಹಿಂಗೆ BBMP ಕೊಳಪಟ್ಟಿ ಹಿಡಿದು ಕೇಳದೆ ಇದ್ದಿದ್ದಕ್ಕೇನೆ ಇವತ್ತು BBMPಗೆ ಇಷ್ಟು ನಿರ್ಲಕ್ಷ್ಯ. ಈಗ ಗ್ರೇಟರ್ ಬೆಂಗಳೂರು ಮತ್ತೊಂದು, ಬಟ್ ಬೆಂಗಳೂರು ಗ್ರೇಟ್ ಆಗಿಲ್ಲ. ಐವತ್ತು ಲಕ್ಷ ಪರಿಹಾರ ಕೊಡ್ಬೇಕು ಅಂತ ಲೀಗಲ್ ನೋಟಿಸ್ ಕೊಟ್ಟಿದ್ದಾರೆ, ಸರಿಯಾಗಿದೆ ಅಂತ ಅನ್ಸುತ್ತೆ. ನಾಲ್ಕು ಸರಿ ಒಂದ್ ನಾಲ್ಕು ಜನ ಹೀಗೆ ಚೆನ್ನಾಗಿ ನೋಟಿಸ್ ಕೊಟ್ರೆ ಬಹುಶಃ ಇನ್ನಾದ್ರೂ ಆ ಪಾಲಿಕೆಗೆ ಬುದ್ಧಿ ಬರ್ಬಹುದು ಅಂತ ಅನ್ಸುತ್ತೆ. ಸರ್ಕಾರಕ್ಕೂ ನೋಟಿಸ್ ಕೊಡ್ಬೇಕು, ಯಾಕಂತಂದ್ರೆ ಟ್ಯಾಕ್ಸ್ ಒಂದ್ ರೂಪಾಯಿ ಏನ್ ಕಡಿಮೆ ತಗೊಳಲ್ಲ ಅವರು. ಟ್ಯಾಕ್ಸ್ ಕಟ್ಟೋದು ಕಟ್ಲೇಬೇಕು ಪ್ರತಿಯೊಬ್ರು ಕೂಡ.
ಇನ್ನೊಂದು ಗಮನಿಸಬೇಕಾದಂತ ವಿಚಾರ ಏನಂತಂದ್ರೆ, ಹವಾಮಾನ ಇಲಾಖೆ ಪ್ರತಿ ಸಾರಿಯೂ ಕೂಡ ಹೇಳ್ತಾ ಇರುತ್ತೆ, ಬೆಂಗಳೂರಿನಲ್ಲಿ ಭಾರಿ ಮಳೆ ಆಗುತ್ತೆ, ಮುಂದಿನ ಒಂದು ವಾರ ಈ ರೀತಿ ಈ ರೀತಿ ಇರುತ್ತೆ ಅಂತ ಮೊದಲೇ ಸೂಚನೆಯನ್ನ ಕೊಡುತ್ತೆ. ಆದಾಗ್ಯೂ ಕೂಡ ಎಚ್ಚೆತ್ತುಕೊಳ್ಳುವಂತಹ ಕೆಲಸ ಆಗಲ್ಲ. ವಿಪತ್ತು ನಿರ್ವಹಣಾ ಪ್ರಾಧಿಕಾರದವರು ಸೂಚನೆ ಕೊಡ್ತಾರೆ, ಹವಾಮಾನ ಇಲಾಖೆಯವರು ಸೂಚನೆ ಕೊಡ್ತಾರೆ, ಮಳೆ ಬರುತ್ತೆ ಎಚ್ಚೆತ್ಕೊಳ್ಳಿ, ಎಲ್ಲೆಲ್ಲಿ ಏನೇನು ವ್ಯವಸ್ಥೆ ಮಾಡ್ಕೋಬೇಕು ಮಾಡ್ಕೊಳ್ಳಿ ಅಂತ. ಆದ್ರೆ ಪಾಲಿಕೆಯವರು ಇದು ಯಾವುದು ನಮಗೆ ಸಂಬಂಧ ಇಲ್ಲ ಅನ್ನೋ ರೀತಿ ವರ್ತಿಸ್ತಾರಲ್ಲ. ಮಳೆ ಅನಾಹುತಗಳ ಬಗ್ಗೆ ಅಧಿಕಾರಿಗಳು ಮೊದಲೇ ಎಚ್ಚರಿಸಿದ್ರು ಕೂಡ, ಮೊದಲೇ ಸರ್ಕಾರವನ್ನೂ ಕೂಡ ಪ್ರಾಧಿಕಾರ ಎಚ್ಚರಿಸಿದ್ರು ಕೂಡ, ಇನ್ನೂರು ಪ್ರವಾಹ ಪೀಡಿತ ಪ್ರದೇಶಗಳನ್ನೂ ಗುರುತು ಮಾಡಿಕೊಟ್ಟಿದ್ರು ಕೂಡ ಯಾವುದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ನೋಡಿ, ಇದು ನಿಜಕ್ಕೂ ದುರಂತ. ಇದು ಪ್ರವಾಹ ಪೀಡಿತ ಇನ್ನೂರು ಪ್ರದೇಶಗಳನ್ನ ಗುರುತಿಸಿದ್ದಾರೆ ವಲಯವಾರು. ಮತ್ತೆ ಎಲ್ಲೆಲ್ಲಿ ಯಾವ್ಯಾವ ರೀತಿಯ ಸಮಸ್ಯೆ ಆಗುತ್ತೆ, ಏನೇನಾಗುತ್ತೆ ಅಂತ ವಿಪತ್ತು ನಿರ್ವಹಣಾ ಪ್ರಾಧಿಕಾರದವರು ಪಾಲಿಕೆಗೆ, ಸರ್ಕಾರಕ್ಕೆ ಮೊದಲೇ ತಿಳಿಸಿದ್ದಾರೆ.
ಇಲ್ಲಿ ಯಾವ ರೀತಿ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಬೇಕು, ಮಳೆ ಬಂದ್ರೆ ಏನೆಲ್ಲ ಸಮಸ್ಯೆ ಆಗ್ಬೇಕು ಅಂತ ಹೇಳಿ ಸೂಚನೆ ಕೊಟ್ಟಿದ್ದಾರೆ. ಆದ್ರೆ ಪಾಲಿಕೆ ಅಧಿಕಾರಿಗಳು ದಪ್ಪ ಚರ್ಮದವರು. ಈ ಮೊದಲೇ ನಾನು ಹೇಳ್ತಾ ಇದ್ನಲ್ಲ, ಈ ಪಾಲಿಕೆಯವರು ಮೊದಲಿನಿಂದಲೂ ಕೂಡ ಇದೇ ರೀತಿ ವರ್ತಿಸ್ತಾ ಇದ್ದಾರೆ. ಇವ್ರಿಗೆ ಮಾನ ಮರ್ಯಾದೆ ಅಂತೂ ಇಲ್ಲ. ಎಲ್ಲೆಲ್ಲಿ ಪ್ರವಾಹ ಆಗುತ್ತಲ್ಲ ಅಲ್ಲಲ್ಲಿ ಇವ್ರನ್ನ ಬಿಸಾಕ್ ಬರ್ಬೇಕು. ಸಾಯಿ ಲೇಔಟ್ ನಲ್ಲಿ ಇಲ್ಲಿ ನೋಡಿ, ಮೊಣಕಾಲ್ವರೆಗೂ ನೀರಿದೆಯಲ್ಲ, ಅಲ್ಲಿ ಬೋಟಲ್ಲಿ ಕೂರಿಸಬಾರ್ದು ಅವ್ರನ್ನ. ಒಂದ್ ನಾಲ್ಕು ಜನ ಸಿಟ್ಟಿದ್ದವರು ಬಂದು ಬಿಸಾಕ್ಬೇಕಲ್ಲಿ. ಅವಾಗ ಅಲ್ಲಿನ ಜನ ಏನ್ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದಾರೆ, ಏನ್ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ಗೊತ್ತಾಗುತ್ತೆ. ಇನ್ನ ಸಿಎಂ ಡಿಸಿಎಂ ಸಾಹೇಬರು ಕಂಟ್ರೋಲ್ ರೂಮ್ ಭೇಟಿ ಕೊಟ್ರು. ಅವ್ರು ಭೇಟಿ ಕೊಟ್ಟ ಮೇಲೆ ಬೆಂಗಳೂರಿನಲ್ಲಿ ಏನ್ ಬದಲಾವಣೆ ಕಾಣ್ತಾ ಇದೀವಿ ನಾವು? ಪಾಲಿಕೆ ಅಧಿಕಾರಿಗಳು ಎಚ್ಚೆತ್ಕೊಂಡಿದಾರ? ಗ್ರೌಂಡ್ ಇಳಿದಿದಾರ? ವಲಯವಾರು ಅಧಿಕಾರಿಗಳು ಕಾಣಿಸ್ತಾ ಇದಾರೆ ನಮಗೆ? Republic Kannada ನಿರಂತರವಾಗಿ ವರದಿಯನ್ನ ಮಾಡ್ತಾ ಇದೆ. ಇಡೀ ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಸಮಸ್ಯೆ ಇದೆ ಅಲ್ಲಲ್ಲಿಂದ ನಾವು ವರದಿಯನ್ನ ಮಾಡ್ತಾ ಇದೀವಿ. ಈವರೆಗೂ ವೀಕ್ಷಕರೇ ಯಾವ BBMP ಅಧಿಕಾರಿಗಳು ಕೂಡ ಕಾಣ ಸಿಗ್ತಾ ಇಲ್ಲ ನಮಗೆ. ನಿದ್ರೆ ಮಾಡ್ತಾ ಇದ್ದಾರೆ ಪಾಪ, ಇನ್ನೂ ಮನೆಯಲ್ಲಿದ್ದಾರೆ ಆರಾಮಾಗಿ. ಇನ್ ಮೇಲೆ ಬರಬೇಕು ಅನ್ಸಿದ್ರೆ ಬರ್ತಾರೆ, ಇಲ್ಲ ಅಂತಂದ್ರೆ ಇಲ್ಲ. ಅನುಭವಿಸೋರು ನಾವು ಅನುಭವಿಸೋಣ, ನಿಮ್ಮ ಕರ್ಮ ನಮಗೇನು ಅಂತ BBMP ಅಧಿಕಾರಿಗಳು.
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ ಚೆನ್ನಮ್ಮ ವೃತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ ಎಮ್ ಎಲ್ ಎ ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆ ಇಲ್ಲಿ? ಬಂತ ಗೃಹಲಕ್ಷ್ಮಿ ಬಂತ?
ಯಾಯಪ್ಪ ಯಾವತ್ತು ಬಂದಿಲ್ಲ.
ಟೂ ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ ಅಂತ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನೋ ಅಲ್ಲ ಹಾಳಾಗೋದ್ರು ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರು
ಎಮ್ ಎಲ್ ಎ ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದ. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
ಎರಡ್ ಸಾವಿರ ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, ಎರಡ್ ಸಾವಿರ ಮಾತ್ರ ಬರ್ತಾ ಇಲ್ಲ.
ಎರಡ್ ಸಾವಿರ ನಂದೇ ಹೊಂಟೋಯ್ತು.
ಚೂರ್ ನಿಲ್ ಮೇಲೆ ನೀ ಬಾರಿ ಐಟ್ ಆದಲ್ಲ ಮಾರ್ರೆ.
ಮೇಡಮ್ ಮೇಡಮ್ ಕಣ್ರಿ ಸರ್.
ರಾತ್ರಿ ಒಂದ್ ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ. ಬೆಳಗ್ಗೆ ನಾಲ್ಕು ಗಂಟೆವರೆಗೂ ತೆಗಿಬೋದಲ್ಲ.
ನಮ್ಗೆ ಯಾರು ಇಲ್ಲ,
ಮಗನು ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀರಜ್ಜ.
ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬರ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ದೇವ್ರು ಬಿಟ್ಟಂಗೆ ಆಗುತ್ತೆ.